ನಡ್ಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ನಡಿಬೇಕು ಅಂತ ನಮ್ಮೆಲ್ಲರ ಆಶೆ. ಆದರೆ ಕೆಲವು ವಿಚಾರಗಳನ್ನು ನಾವು ಜವಾಬ್ದಾರಿಯುತವಾಗಿ ನಡೆಸ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇಲ್ಲಿ ಬಹಳಷ್ಟು ಯುವಕರು ಉತ್ಸಾಹದಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು. ಗಣೇಶೋತ್ಸವ ಬಂದಾಗ ನಮ್ಮ ಕೃಷ್ಣಲಾಯರು ಕೂಡ ಯುವಕರಾಗ್ತಾರೆ. ಆದರೆ ನಾವು ಸಮಾಜದ ಪರ, ಪರಿಸರದ ಪರ ನಮ್ಮ ಜವಾಬ್ದಾರಿಯನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ದೇವರು ಕೂಡ ಮೆಚ್ಚುತ್ತೆ. ಅದಕ್ಕೆ ಈಗಾಗಲೇ ತಾವೆಲ್ಲ ಕೂಡ ಪೊಲೀಸ್ ಇಲಾಖೆ ಜೊತೆ ಚರ್ಚೆ ಮಾಡಿ ಆ ಪೇಪರ್ ಹಿಂಗೆ ಗಾಳಿಗೆ ಹಾಕ್ತಾರೆ, ಏನಾಗೋದು ಅದಕ್ಕೆ ಪೇಪರ್ ಶಾಪ್ ಅದು ಮಾಡಲ್ಲ ಅಂತ ಒಪ್ಕೊಂಡಿದ್ದೀನಿ. ಮತ್ತೆ ಅದನ್ನು ಪ್ರಸ್ತಾಪ ಮಾಡಬೇಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದನ್ನು ನಾವು ಕ್ಲೀನ್ ಮಾಡ್ತೀವಿ ಅಂತಲ್ಲ, ಯಾಕೆ ಗಲೀಜು ಯಾಕೆ ಮಾಡಬೇಕು? ಕ್ಲೀನೇ ಮಾಡೋ ಪ್ರಶ್ನೆ ಬರಲ್ಲ. ನೀವು ಮಾಡಲಿಲ್ಲ ಅಂದರೆ ಕ್ಲೀನ್ ಮಾಡೋಂಥದ್ದು ಬರುತ್ತೆ. ಮತ್ತು ಅದರಿಂದ ಏನಂತ ಸಂಭ್ರಮಾಚರಣೆಯಲ್ಲಿ ಏನು ಅದು ಏನು ಅದರಿಂದ ಲಾಭ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಚಿಕ್ಕ ಹುಡುಗರಿಂದ ನಾನು ಗಣೇಶ ಹಬ್ಬನ ಆಚರಣೆ ಮಾಡಿದ್ದೆ. ಮನೆ ಮನೆಗೆ ಹೋಗಿ ಟಿಕೆಟ್ ಕೊಟ್ಟು ದುಡ್ಡು ತಗೊಂಬಂದು ಟೆಂಟ್ ಹಾಕಿ ಬೆಂಗಳೂರಿನಲ್ಲಿ ಮಾಡಿದ್ದೀನಿ. ಆದರೆ ಈ ಥರ ಈಗ ಈ ಬದಲಾಗಿರುವಂಥ ವಾತಾವರಣ ಏನು ಅಂತ ಹೇಳಿದ್ರೆ ಅರಿವಿಕೆ ಹೆಚ್ಚಿದೆ, ನಮಗೆಲ್ಲರೂ ಕೂಡ ತಿಳುವಳಿಕೆ ಇದೆ. ಅವಾಗ ಗೊತ್ತಿರಲಿಲ್ಲ, ಈಗ ಗೊತ್ತಿದೆಯಲ್ಲ ಯಾವ್ಯಾವುದು ಪರಿಸರಕ್ಕೆ. ಈಗ ಅದು ಹೋಗಿ ನೀರಲ್ಲಿ ಬೀಳ್ತದೆ, ನದಿಗೆ ಹೋಗಿ ಸೇರ್ಕೊಳ್ತದೆ. ಇವತ್ತು ಬೆಳಗ್ಗೆ ಕೂಡ ನಾನು 7 ಗಂಟೆಗೆ ಎದ್ದು ನಮ್ಮ ವಾಟರ್ ಟ್ರೀಟ್ಮೆಂಟ್ಗೆ ನಾನು, ನಾಚಪ್ಪ ಅವರೆಲ್ಲ ಬೈಕೇರಿಯಲ್ಲಿ ಗದ್ದೆ ಮಧ್ಯದಲ್ಲಿ ಹೋಗಿ ಬಂದೆ. ಎಲ್ಲ ಗದ್ದೆ ಒಳಗಡೆ ಎಲ್ಲ ಮಳೆಯಿಂದ ಕಾಲು ಇದಾಗ್ಬಿಟ್ಟಿದೆ. ಅಲ್ಲಿ ಹೋದಾಗ ಅಲ್ಲಿ ಜನ ಬಂದು ಮಾಡಕ್ ಬಿಡೋದಿಲ್ಲ ನಾವು ಅಂತ, ಮಾಡಬೇಡಿ ಅಂತ. ನೀರಿನ ಮಾಲಿನ್ಯ ನಮಗಲ್ಲ, ಇಲ್ಲಿ ನೀವು ಯುವಕರಿಗೆ ಮತ್ತೆ ಮುಂದಿನ ಪೀಳಿಗೆಗೆ ಕುಡಿಲಿಕ್ಕೆ ಕೂಡ ನೀರಿರೋದಿಲ್ಲ. ನಾವು ಬಹುಶಃ ನಮಗೆ ಗೊತ್ತಿದೆಯಾ ಗೊತ್ತಿಲ್ಲೋ, ಆದರೆ ಎಲ್ಲೆಲ್ಲೂ ಮಾಲಿನ್ಯ ಆಗ್ಬಿಟ್ಟಿದೆ. ನಾವು ಎಳ್ನೀರಿನಲ್ಲೂ ಕೂಡ ಶುದ್ಧತೆ ಅಂತ ಸಿಗ್ತಾ ಇಲ್ಲ. ಇದಕ್ಕೆ ನಾವೇ ಕಾರಣಕರ್ತರು. ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಕೆಲವು ವಿಚಾರ ಬಗ್ಗೆ ನೀವೇ ಹೇಳಬೇಕು, ಬೇಡ ಅಂತ. ನಾವು ಇದ್ರ ಬಗ್ಗೆ ಚರ್ಚೆನೇ ಮಾಡಬಾರ್ದು. ಈಗ ದೇವರ ಆಚರಣೆ ಮಾಡ್ತಾ ಇದ್ದೀವಿ, ಶ್ರದ್ಧೆಯಿಂದ ಆಚರಣೆಯನ್ನು ಮಾಡಬೇಕು. ಕೆಲವು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ಬಂದಿರುವಂಥದ್ದನ್ನು ನಾನು ಕೂಡ ಬೇಡ ಅಂತ ಹೇಳಲ್ಲ, ನೀವು ಕೂಡ ಅದನ್ನು ಮಾಡಿ, ಅದ್ರ ಬಗ್ಗೆ ಏನು ಅಭ್ಯಂತರ ಇಲ್ಲ. ಆದರೆ ಹೊಸ ಹೊಸ ಈ ತಂತ್ರಜ್ಞಾನ ಯಂತ್ರಜ್ಞಾನ ಬಂದಿದ ತಕ್ಷಣ ಹೊಸ ಹೊಸ ಆಚರಣೆಗಳು ಎಷ್ಟು ನಮಗೆ ಹಾನಿಕರ ಅಂತ ಹೇಳುವಂಥದ್ದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಕಳೆದ ವರ್ಷ ಹೇಳಲೇಬೇಕು, ನೀವು ಬೇಜಾರು ಮಾಡ್ಕೊಂಡ್ಬಿಡಿ. ಯಾಕಂದರೆ ನಾನು ಜನಪ್ರತಿನಿಧಿ ನಾನು, ನನ್ನ ಮೇಲೆ ಜವಾಬ್ದಾರಿ ಇರ್ತದೆ. ನಾನು ತಪ್ಪು ದಾರಿಯಲ್ಲೇ ತಮ್ಮನ್ನ ತಗೊಂಡು ಹೋಗೋಕ್ಕೆ ನಾನು ಒಪ್ಪೋದಿಲ್ಲ. ಈಗ ಅಲ್ಲಿ ಕೆಲವು ಈಗ ಈ ಪೇಪರ್ ಹಿಂಗೆ ಬಂದಿರೋದು, ಬೆಳಿಗ್ಗೆ ನಾನು ಒಂದು 7:30ಗೆ ಆಚೆ ಬಂದಾಗ ಒಂದೇ ಒಂದು ಇಂಚು ಜಾಗ ಇಲ್ಲ. ನೀವೆಲ್ಲ 4:30 5 ಗಂಟೆವರೆಗೂ ಗಣೇಶ ವಿಸರ್ಜನೆ ಮಾಡಿ ಹೋಗಿ ಮಲಗಿರ್ತೀರ, ಒಂದೇ ಒಂದು ಇಂಚು ನಡೆಯೋದಕ್ಕೆ ಕೆಳಗಡೆ ಜಾಗ ಇರೋದಿಲ್ಲ. ಆಮೇಲೆ ಗಾಳಿ ಬಂದ್ರೆ ಅದೆಲ್ಲ ತಗೊಂಡೋಗಿ ಈಗ ಈ ತೋಡು ನದಿಗೆ ನೀರಿಗೆ ಹೋಗ್ಬಿಡ್ತದೆ. ಎಲ್ಲ ಅದು ಮಾಯ ಆಗೋದಿಲ್ಲಲ್ಲ, ಅದು ನಮ್ಮ ಜೊತೆಲೇ ಇರ್ತದೆ, ಅದು ಮಾಲಿನ್ಯಕ್ಕೆ ಕಾರಣ ಆಗ್ತದೆ. ಅದರಿಂದ ಈಗ ತಾವು ಒಪ್ಕೊಂಡಿದ್ದೀರಾ ಪೇಪರ್ ಶಾಟ್ಸ್ ಬೇಡ ಅಂತ, ದಯವಿಟ್ಟು ಅದಕ್ಕೆ ಬದ್ಧವಾಗಿರಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಒಂದನೇದು. ಎರಡನೇದು ಮಿಡ್ ಪ್ರೆಷರ್ ಮೈಕ್ಸ್. ಇದೆಲ್ಲ ಕೂಡ ಈಗಾಗಲೇ ಅವರು ಪೊಲ್ಯೂಷನ್ ಬೋರ್ಡ್ನವರು ಪಾಪ ನಮ್ಮ ಸ್ನೇಹಿತರು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ, ಅದನ್ನು ಕೂಡ ತಾವು ಉಪಯೋಗಿಸೋದಿಲ್ಲ ಅಂತ ಒಪ್ಕೊಂಡಿದ್ದೀರಿ. ಅದಕ್ಕೂ ಕೂಡ ತಮಗೆ ಸ್ವಾಗತ, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮೂರನೇದಾಗಿ ಈಗ ಈ ಲಾರಿಗಳನ್ನ ಎಷ್ಟು ಸೈಜ್ ಇರಬೇಕು ಅಂತ ಹೇಳೋದ್ರ ಬಗ್ಗೆ ಅವರು 12x8 ಅಂತ ಇದ್ದಾರೆ. ನೀವು 12x8 ಎಲ್ಲರಿಗೂ ಒಪ್ಪಿಗೆ ಇದೆಯಾ? ಅಥವಾ 12 ಇಲ್ವಾ? ಅಲ್ಲ, ಇಲ್ಲಿ ಅಂತ ಇದ್ದಾರೆ. ಅಲ್ಲ, ಏನು ಸಮಸ್ಯೆ ಏನು 12x8? ಅಲ್ಲ, ಈಗ ಸರಿ, ಈಗ ನಾನು ಏನು ಹೇಳೋದು ನಿಮಗೆ, ನಾಳೆ ಯಾರೇ ಒಬ್ಬರು ಇಲ್ಲಿ ನಮ್ಮ ರವೀಂದ್ರನಾಥ್ ಕಾಮತ್ನವರು ಇದ್ದಾರೆ, ಅವ್ರಿಗೆ ಗೊತ್ತಿದೆ. ನಾಳೆ ಉಚ್ಚ ನ್ಯಾಯಾಲಯದಲ್ಲಿ ಹೋದ ಸತಿನೂ ಹಾಕಿದ್ರು ನಿಮ್ಮ ಸ್ನೇಹಿತರೆ ಯಾರು PIL ಹಾಕ್ಬಿಟ್ಟಿದ್ರು. ನಮಗೆ ವಿರಾಜಪೇಟೆದು ಹಾಕಿಲ್ಲ ಅವರು. ಪಾಪ ನನ್ನ ಮುಖ ನೋಡ್ಕೊಂಡು ಹಾಕಿಲ್ಲ ಅನ್ನೋ ಅನಿಸ್ತದೆ ನನಗೆ, ವಿನಂತಿಸ್ಕೊಳ್ತಾ ಇದ್ದೀನಿ. ಈಗ ಮುಖ್ಯವಾಗಿ ಈ ಆಚರಣೆಗೆ ಬೇಕಾಗಿರುವಂಥದ್ದು ಸರ್ಕಾರದ ಪರವಾಗಿ ಮತ್ತು ಆಡಳಿತದ ಪರವಾಗಿ ಏನಿದೆ ಅದರ ತಕ್ಷಣ ಈಗ ಬಹಳಷ್ಟು ಮಳೆ ಆಗಿದೆ. ಪಂಜರ್ಪೇಟೆ ರಸ್ತೆ, ನಮ್ಮ ಮುಖ್ಯ ರಸ್ತೆ ಎಲ್ಲ ಕೂಡ ಗುಂಡಿ ಬಿದ್ದಿದೆ. ನಾನು ಈಗಾಗಲೇ ಅದನ್ನ ಅನುದಾನವನ್ನು ತಂದು ಟೆಂಡರ್ ಕೂಡ ಆಗಿದೆ. ಇಷ್ಟು ಮಳೆ ಬರ್ತದೆ ಅಂತ ಯಾರು ಯೋಚನೆ ಮಾಡಿಲ್ಲ. ಈಗ ಮಳೆ ನಿಂತಿದ ತಕ್ಷಣ ಅದೆಲ್ಲ ಹೊಸ ರಸ್ತೆಗಳು ಮತ್ತೆ ಮಾಡುವಂಥ ಕೆಲಸ ಆಗ್ತದೆ, ಮರು ಡಾಂಬರೀಕರಣ ಆಗ್ತದೆ. ಎಲ್ಲೆಲ್ಲಿ ಅಂಗಡಿನವರು ಮಳಿಗೆನವರು ಅವಕಾಶ ಮಾಡಿಕೊಡ್ತಾರೆ ಅಲ್ಲಿ ಅಗಲೀಕರಣ ಕೂಡ ಮಾಡ್ತೀವಿ. ಯಾರು ಒತ್ತಾಯಪೂರ್ವಕವಾಗಿ ಮಾಡೋದಿಲ್ಲ, ಅವಕಾಶ ಮಾಡಿದ್ರೆ ಅಗಲೀಕರಣ ಮಾಡ್ತೀವಿ. ಇಲ್ಲಾಂದ್ರೆ ರಸ್ತೆಯನ್ನ ಚೆನ್ನಾಗಿ ಪುನಃ ಹೊಸ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ. ಟೆಂಡರ್ನಲ್ಲಿ ಗುತ್ತಿಗೆದಾರರು ಕೂಡ ಗುರುತಿಸಿದ್ದೀವಿ. ಇಡೀ ರಸ್ತೆ ಪಂಜರ್ಪೇಟೆ ರಸ್ತೆಯಿಂದ ಹಿಡಿದು ಮೂರ್ನಾಡು ರಸ್ತೆವರೆಗೂ ಮತ್ತು ಮೇಲ್ಗಡೆ ಬೆಟ್ಟದಿಂದ ಹಿಡಿದು ನಮ್ಮ ಪೊಲೀಸ್ ಸ್ಟೇಷನ್ವರೆಗೂ ರಸ್ತೆ, ನಗರದ ರಸ್ತೆ ಪೂರ್ಣವಾಗಿ ಹೊಸ ರಸ್ತೆಗೆ ಎಲ್ಲ ಟೆಂಡರ್ ಆಗಿ ಗುತ್ತಿಗೆದಾರರನ್ನು ಕೂಡ ಗುರುತಿಸಿದ್ದೀವಿ. ಮೂರ್ನಾಡು ಟೆಂಡರ್ ಆಗಿದೆ, ಅದು ಕೂಡ ಆಗಿದೆ.
ಅದರಿಂದ ಹೊಸ ರಸ್ತೆ ಆಗುತ್ತೆ. ಬರೋ ವರ್ಷಕ್ಕೆ ನಮಗೆ ಗುಂಡಿ ಮುಚ್ಚುವಂಥ ಕೆಲಸ ಅಂತೂ ಇರೋದಿಲ್ಲ. ಆದರೆ ಈ ವರ್ಷ ಆ ಗುಂಡಿ ಮುಚ್ಚಿ ಆ ರಸ್ತೆಯಲ್ಲಿ ಹೋಗುವಂತ ಓಡಾಡುವ ಸಂಚಾರಕ್ಕೆ ಈ ಆಚರಣೆ ಸಂದರ್ಭದಲ್ಲಿ ಯಾವುದೇ ತೊಡಕಾಗ್ದಂಗೆ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಯಾವ ರೀತಿ ಮುಚ್ತೀರಾ, ಅದಕ್ಕೆ ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಮತ್ತೆ ಲೈಟಿಂಗ್ ಸಿಸ್ಟಮ್, ಲೈಟಿಂಗ್ ಏನಿದೆ ಬೇಕು, ರಾತ್ರಿ ಬೇಕಾಗಿರುವಂಥ ಲೈಟ್ಸನ್ನು ಕೂಡ ಪುರಸಭೆಯವರು ಕೊಡಬೇಕು. ಆ ಕೆಲಸವನ್ನು ಕೂಡ ಮಾಡ್ತೀವಿ. ಪೊಲೀಸ್ನಿಂದ ರಕ್ಷಣೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ತೀವಿ. ರಾತ್ರಿ ತಡರಾತ್ರಿವರೆಗೂ ತಮ್ಮ ಆಚರಣೆ ಏನಿದೆ ಅದನ್ನು ಕೂಡ ಮಾಡಿ, ಅವ್ರೇನು ಅಭ್ಯಂತರ ಇಲ್ಲ. ಏನು ಅನುಭವ, ತಡರಾತ್ರಿವರೆಗೂ ಮಾಡ್ತಾರಲ್ಲ, ಲೇಟ್ ನೈಟ್ವರೆಗೂ ಮಾಡ್ತಾರೆ ಆಚರಣೆ, ಅದಕ್ಕೇನು ಅಡ್ಡಪಡಿಸ್ತಾರೆ ಮಾಡ್ಕೊಂಡ್ ಬಂದಿದ್ದಾರೆ. ಸಾಂಪ್ರದಾಯಿಕವಾಗಿ 4 ಗಂಟೆ 5 ಗಂಟೆವರೆಗೂ ಆಗುತ್ತೆ. ಸೊ ಅದಕ್ಕೂ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ತಾವು ಎಲ್ಲ ಆಚರಣೆ ಮಾಡಿ, ನಾನು ಕೂಡ ರಾತ್ರಿ ಬಂದು ನಿಮ್ಮ ಜೊತೆಗೆ ನೀವು ಕರೆದ್ರೆ ಬಂದು ಭಾಗವಹಿಸ್ತೀನಿ, ಕರೀಲಿಲ್ಲ ಅಂದ್ರೂ ಯಾರು ಕರೀತಾರೆ ಅಲ್ಲಿ ಹೋಗಿ ಭಾಗವಹಿಸ್ತೀನಿ.
ನಿಮ್ಮ ಊರ ಹಬ್ಬ, ನೀವು ತಾವಾಗಿ ಬರಬೇಕು.
ನಾನಾಗೆ ಬರ್ತೀನಿ. ಎಲ್ಲರ ಪರವಾಗಿ ಇವ್ರು ಆಮಂತ್ರಣ ಕೊಟ್ಟಿದ್ದಾರೆ, ನಾನು ಬರ್ತೀನಿ. ಸೊ ಅದೇ ಆ ರೀತಿಯಾಗಿ ಒಂದು ಯಾರಿಗೂ ಮನಸ್ಸಿಗೆ ನೋವಾಗ್ದಂಗೆ, ಯಾರೇ ವೃದ್ಧರಿರ್ಬೋದು, ಆಸ್ಪತ್ರೆಯಲ್ಲಿರೋರಿರ್ಬೋದು, ರೋಗಿಗಳಿರ್ಬೋದು, ಯಾರಿಗೆ ತೊಂದರೆ ಕೊಟ್ಟು ಯಾಕೆ ನಾವು ಆಚರಣೆ ಮಾಡಬೇಕು ಅಂತ ಅಷ್ಟೇ ನನಗೆ. ಅದಕ್ಕೆ ಎಲ್ಲ ರೀತಿಯಾದಂಥ ಕಳೆದ ವರ್ಷ ನಡೆದಂಥ ರೀತಿಯಲ್ಲೇ ಮಾಡೋಣ. ಈಗ ನೀವು ಏನಕ್ಕೆ ಒಪ್ಕೊಂಡಿದ್ದೀರಾ ಅದಕ್ಕೆ ಬದ್ಧವಾಗಿ ಮಾಡಿ ಅಷ್ಟೇ. ಸೊ ಆ ಥರ ಕೆಲಸ ಮಾಡೋಣ. ಕ್ಲಾಕ್ ಟವರನ್ನು ಕೂಡ ಲೈಟ್ ಹಾಕಿ ಲಾಸ್ಟ್ ಟೈಮ್ ಮಾಡಿದ್ವಿ, ಲೈಟೆಲ್ಲ ಹಾಕಿ ಮಾಡಿದ್ವಿ. ಆ ಥರ ಈ ವರ್ಷ.